ನಮಸ್ಕಾರ. ಆರೋಗ್ಯಕ್ಕಾಗಿ ಆಯುರ್ವೇದ Dr Mallikarjuna Dambala ಅವರೊಂದಿಗಿನ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು roopa gururaj. ಇತ್ತೀಚೆಗಷ್ಟೇ ಅಂದರೆ ಏಪ್ರಿಲ್ 2ನೇ ತಾರೀಕು ವರ್ಲ್ಡ್ ಆಟಿಸಮ್ ಡೇನ ನಾವು ಎಲ್ಲರೂ ಕೂಡ ಗಮನಿಸಿದ್ವಿ, ಆಚರಿಸಿದ್ವಿ. ಕೆಲವೊಮ್ಮೆ ನಾವು ಯಾವುದಾದ್ರೂ ಒಂದು ಪಬ್ಲಿಕ್ ಜಾಗಕ್ಕೆ ಹೋದಾಗ ಅಥವಾ ಯಾವುದಾದ್ರೂ ಒಂದು ಶಾಲೆಯಲ್ಲೋ ಪಾರ್ಕ್ನಲ್ಲೋ ಯಾವುದಾದ್ರೂ ಒಂದು ಮಗುವನ್ನು ಆಟ ಆಡೋದು ನೋಡಬೇಕಾದ್ರೆ ಒಂದು ಕಡೆ ಸಂತೋಷ ಆದರೆ ಒಂದು 2 ನಿಮಿಷ ಗಮನಿಸಿದಾಗ ಆ ಮಗುವಿನಲ್ಲಿ ಏನೋ ಒಂದು ಮಿಸ್ ಆಗ್ತಿದೆ, ಏನೋ ಒಂದು ವಿಭಿನ್ನತೆ ಇದೆ ಅಂತ ಯಾರದಾದ್ರೂ ಸಾಮಾನ್ಯರಿಗೆ ಅರಿವಿಗೆ ಬರುವಂಥ ವಿಷಯ. ಅಲ್ಲಿ ತಾಯಿ ಅದನ್ನು ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಿರ್ತಾಳೆ ಅಥವಾ ಅದ್ರ ಜೊತೆಗಿರೋರು ಕೂಡ ಅಕ್ಕರೆಯಿಂದ ಮಗುನ ಮಾತಾಡಿಸ್ತಿರ್ತಾರೆ. ಅದೇನೇ ಇದ್ರೂ ಕೂಡ ಎಲ್ಲರಂತಿಲ್ಲ ಈ ಮಗು ಅನ್ನೋದು ಒಂದು 2 ನಿಮಿಷದ ಸೂಕ್ಷ್ಮದಲ್ಲಿ ನಮಗೆ ಅರಿವಾಗ್ತಾ ಹೋಗುತ್ತೆ. ನಂತರ ನಮಗೆ ಗೊತ್ತಾಗೋದು ಇದು ಆಟಿಸಮ್ ಇರುವಂಥ ಒಂದು ಮಗು ಅನ್ನುವಂಥ ಒಂದು ರಿವಿಲೇಷನ್ ನಮಗೆ ಸಿಗುತ್ತೆ. ಅಯ್ಯೋ ಅಂತ ಅನ್ಕೋತೇವೆ, ಆ ತಾಯಿಗೆ ಎಷ್ಟು ಕಷ್ಟನೋ, ಹೇಗೆ ನೋಡ್ಕೋತಾರೋ ಅಂತ ಕೂಡ ಅನ್ಸುತ್ತೆ. ಈ ಆಟಿಸಮ್ ಅಂದರೆ ಏನು, ಇದು ಯಾವಾಗ ಬರುತ್ತೆ, ಇದು ಯಾಕೆ ಬರುತ್ತೆ, ಇದೊಂದು ಕಾಯಿಲೆನ ತಾಯಿ ಗರ್ಭದಿಂದ ಬರುವಂಥದ್ದ ಅಥವಾ ನಂತರ ಆ ಮಗುವಿಗಾಗುವಂಥದ್ದ, ಇದಕ್ಕೆ ಚಿಕಿತ್ಸೆ ಇದೆಯಾ, ಈ ಥರದ ಹಲವಾರು ಪ್ರಶ್ನೆಗಳು ಸಾಮಾನ್ಯರಾಗಿ ನಮ್ಮನ್ನ ಕಾಡೋದುಂಟು. ಯಾಕಂದ್ರೆ ಆ ತಾಯಿಯನ್ನ, ಆ ತಂದೆ ತಾಯಿಗಳನ್ನ ಒದ್ದಾಡೋದು ನೋಡಿದಾಗ ನಿಜವಾಗ್ಲೂ ನಮ್ಗನ್ಸುತ್ತೆ, ಅಯ್ಯೋ ಇದಕ್ಕೊಂದು ಪರಿಹಾರ ಸಿಕ್ಕಿದ್ರೆ ಅವರೂ ಕೂಡ ಸಾಮಾನ್ಯರಂತೆ ಬದುಕೋದಕ್ಕೆ ಸಾಧ್ಯ. ಮತ್ತೆ ಈ ಆಟಿಸಮ್ ಮಕ್ಕಳನ್ನ ಒಂದು ಸಾಮಾನ್ಯ ಶಾಲೆಗೆ ಕರ್ಕೊಂಡು ಹೋಗೋ ರೀತಿ ಮತ್ತು ಅವ್ರು ಸಾಮಾನ್ಯರಲ್ಲಿ ಬೆರೆತು ಆಟವಾಡುವಂತಾದ್ರೆ ಸಾಕು ಅಂತ ಅನಿಸೋದುಂಟು. ಇತ್ತೀಚಿನ ವರದಿಗಳ ಪ್ರಕಾರ ಭಾರತದಲ್ಲಂತೂ ವಿಶೇಷವಾಗಿ ಪ್ರತಿ 68 ಜನರಿಗೆ ಒಂದು ಮಗುವಿಗೆ ಆಟಿಸಮ್ ಇದೆ. ಅಂದ್ರೆ 1.15%. ಅಲ್ಲಿಗೆ ಬರೀ ಈ ಒಂದು ಲೆಕ್ಕವನ್ನ ನಾವು ತಗೊಂಡ್ರೇನೆ ಇದು ಭಾರತದಲ್ಲಿ, ಬರೀ ಭಾರತದಲ್ಲಿ 18 ಮಿಲಿಯನ್ ಆಗೋಯ್ತು. 18 ಮಿಲಿಯನ್ ಚಿಕ್ಕ ಸಂಖ್ಯೆ ಖಂಡಿತ ಅಲ್ಲ. ಹೀಗಾಗಿ ಆಟಿಸಮ್ ಬಗ್ಗೆ ನಾವೆಲ್ಲರೂ ಅರಿವು ಮೂಡಿಸ್ಕೊಳ್ಳೋದೇ ಇದಕ್ಕೆ ಇರುವಂಥ ಮೊದಲ ಹೆಜ್ಜೆ ಹಾಗೂ ಬಹಳ ದೊಡ್ಡ ಹೆಜ್ಜೆ ಅಂತ ನಾನು ಅನ್ಕೋತೇನೆ. ಈ ನಿಟ್ಟಿನಲ್ಲಿ Dr Mallikarjuna Dambala ಅವರನ್ನ ಮಾತಾಡ್ಸೋದಕ್ಕೆ ಇವತ್ತು ನಾವಿದ್ವಿ. ನಮಸ್ಕಾರ ಡಾಕ್ಟರ್.
ನಮಸ್ತೆ.
ನಮಸ್ತೆ. ಈ ಆಟಿಸಮ್ ನರ ದೌರ್ಬಲ್ಯನ?
ಹಾಂ, ಇದು ಕೇವಲ ನರದೌರ್ಬಲ್ಯ ಅಲ್ಲ, ಆದರೆ ನರದೌರ್ಬಲ್ಯದಲ್ಲಿ ಕಾಣಿಸ್ಕೊಳ್ತದೆ. ಇದು ಕೇವಲ ನರದೌರ್ಬಲ್ಯ ಅಲ್ಲ, ಇದನ್ನು ನ್ಯೂರೋಸೈಕಾಲಜಿಕಲ್ ಡಿಸಾರ್ಡರ್ ಅಂತ ಕರಿಬೇಕಾಗುತ್ತೆ. ಅಂದರೆ ಮಾನಸು ಮತ್ತು ಇಲ್ಲಿ ಆಯುರ್ವೇದದಲ್ಲಿ ಮಾತ್ರ, ಪೌರಾತ್ಯ ದೇಶಗಳಲ್ಲಿ ಇರ್ತಕ್ಕಂತಹ ವಿಜ್ಞಾನದಲ್ಲಿ ಮಾತ್ರ ಮೆದುಳನ್ನು ಮತ್ತು ಮನಸ್ಸನ್ನು ಪ್ರತ್ಯೇಕ ಮಾಡಿರ್ತಾರೆ.
ಇನ್ನು ದೇಶಗಳಲ್ಲೆಲ್ಲ ಮೈಂಡ್ is ಅಲ್ಲೇ ಅಲ್ಲೇ ಇದೆ ಅಂತ ಅನ್ಕೋತೀವಿ. ಮನವನ್ನು ನಾವು ಅಣುತ್ವ, ಏಕತ್ವ ಅಂತ ಕರಿತೀವಿ. ಸಮಸ್ಯೆ ಇರೋದು ಆಟಿಸಮ್ ಮಗುನ ಗಮನಿಸಿ ನೋಡಿದ್ರೆ ಇದು ನರಗಳ ದೌರ್ಬಲ್ಯ, ಕೇವಲ ನರಗಳ ದೌರ್ಬಲ್ಯ ಅಲ್ಲ. ಆದರೆ ನರದ ತೊಂದರೆ ಇರ್ತದೆ, ಖಂಡಿತ ಇರ್ತದೆ, ಮೆದುಳಿನ ತೊಂದರೆ ಕಾಣಿಸ್ತಾ ಇರ್ತದೆ.
ಹ್ಮ್
ಚಿಕಿತ್ಸೆ ಮಾಡಲಾರ್ದು, ಯಾಕಂದರೆ ಅಲ್ಲೇ ಉತ್ಪತ್ತಿ ಆಗಿಲ್ಲ ಅದು, ಅದು ಮನಸ್ಸಿನಿಂದ ಉತ್ಪತ್ತಿ ಆಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಈಗ ನಮಗೆ ಎಲ್ಲ ಭಾವಗಳು ಇರ್ತದೆ. ಕೋಪ ಬಂದಾಗ ಮೆದುಳು ಬೇರೆ ಥರ ರಿಯಾಕ್ಷನ್ ಮಾಡ್ತದೆ, ಕರೆಂಟನ್ನು ಬೇರೆ ಥರ ಉತ್ಪತ್ತಿ ಮಾಡುತ್ತೆ, ಪ್ರೀತಿ ಇದ್ದ ಬೇರೆ ಥರ ಉತ್ಪತ್ತಿ ಮಾಡುತ್ತೆ. ಸೊ ಇದೆಲ್ಲ ಮೆದುಳಿನ ಸಮಸ್ಯೆ ಅಲ್ಲ.
ಹ್ಮ್
ಮನಸ್ಸು ಕೋಪ ಮಾಡ್ಕೊಂಡಿದ್ದು, ಮನಸ್ಸು ಬಹಳ ಪ್ರೀತಿಯಿಂದ ಇರಿದ್ದು, ಮನಸ್ಸು ಹೇಗೆ ಹೇಗಿರ್ತದೋ ಮೆದುಳು ಹಾಗೆ ನರಗಳು. ಸೊ ಇಲ್ಲಿ ಆಟಿಸಮ್ ಅನ್ನುವಂಥದ್ದು ಪ್ಯೂರ್ಲಿ 100% ಇದು ಮನಸ್ಸಿನ ತೊಂದರೆ, ಮಗುವಿನ ಮನಸ್ಸಿನ ತೊಂದರೆ.
ಓಕೆ.
ಹಾಗಾಗಿ ನೆಕ್ಸ್ಟ್ ಲೆವೆಲಲ್ಲಿ ಅದು ನರಗಳಿಗೆ ತಲುಪಿ ಆಮೇಲೆ ಆ್ಯಕ್ಷನಲ್ಲಿ ನಮ್ಗೆ ಕಣ್ಣಿಗೆ ಕಾಣ್ತದೆ. ಹಾಗಾಗಿ ಒಂದು ಸೈನ್ಸು ಮೆದುಳು ತನಕ ಅಷ್ಟೇ ಹೋಗ್ತದೆ, ಅದರ ಆಚೆ ಹೋಗೋಕ್ಕೆ ಅದಕ್ಕೆ ದಾರಿ ಇಲ್ಲ ಅಥವಾ ಗೊತ್ತಿಲ್ಲ.
ಹಾಂ ಹಾಂ
ಹಾಗಾಗಿ ಇದು ಮೆದುಳಿನ ಒಂದು ಡಿಸಾರ್ಡರ್ ಅಂತ. ಬಟ್ ಅದು ಕೂಡ ಹುಡುಕ್ತಾ ಇದೆ, ಇದು ನರಗಳ, ಕೇವಲ ನರಗಳ ದೌರ್ಬಲ್ಯ ಅಲ್ಲ, ಇದು ಇದರ ಆಚೆನೂ ಕೂಡ ಇದೆ ಇದು ಅಂತ.
ಹ್ಮ್
ಅಂದರೆ ಈ ಕರುಳಿನ ಬಗ್ಗೆ ಬರ್ತಾ ಹೋಗ್ತಾರೆ. ಕರುಳಿನ ಸಮಸ್ಯೆ ಇದು ಕರುಳಿನಿಂದ ಆಗಿರುವಂಥದ್ದು, ಕರುಳಿನಲ್ಲಿರ್ತಕ್ಕಂಥ ಕೆಲವು ಮೈಕ್ರೋಬ್ಸ್ ಬೆಳವಣಿಗೆಯಿಂದ ತೊಂದರೆ ಆಗಿರೋದು, ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಇನ್ಫ್ಲಮೇಷನ್ ಅಂದರೆ ಊತ, Gastritis, ಐಟಿಸ್ ಅಂತ ಎಲ್ಲ ಮಾತಾಡ್ತಿದ್ವಿ ನಾವು. ಸೊ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಊತ, Gastritis, ಇಲಿಯೈಟಿಸ್, ಜಿಜಿನೈಟಿಸ್, ಕೊಲೈಟಿಸ್ ಅಂತ ಏನಿದೆಯೋ ಈ ಊತಗಳು ಕಾರಣ ಅಂತ. ಹೇಗೆ ಕಾರಣ? ನೀವು ನಮಗೆ ತುಂಬ ಹಸುವಾದಾಗ ನಮಗೊಂದ್ಸರಿ ಕಿರಿಕಿರಿ ಆಗ್ತದೆ, ಹೊಟ್ಟೆ ತುಂಬಿದಾಗ ಯಾರಿಗೂ ಮಾತಾಡೋದು ಬೇಡ ಅಂತ ಅನಿಸ್ತಿರ್ತದೆ.
ಹೌದು,
ಸೊ ಹೊಟ್ಟೆಲಿ ಏನೋ ಆಯಿತು ಅಂದರೆ ಅಥವಾ ಹೊಟ್ಟೆ ಕೆಟ್ಟಾಗ ಇನ್ನೊಂದು ಥರ ಬಿಹೇವ್ ಮಾಡ್ತೀವಿ ನಾವು.
ಕರೆಕ್ಟ್.
ಸೊ ನಮ್ಮ ಬಿಹೇವಿಯರು ಹೊಟ್ಟೆಗೆ ನೇರವಾಗಿ ಸಂಬಂಧ ಇದೆ ಅಲ್ವಾ? ಸೊ ನಮಗೆ ಹೊಟ್ಟೆ ಹಸ್ದಾಗ ಬೇರೆ ಥರ ಪ್ರೆಸೆಂಟ್ ಮಾಡ್ತೀವಿ ಹೊಟ್ಟೆ. ಸೊ ಇದು ಮೆದುಳಿನ ಸಮಸ್ಯೆ ಅಲ್ಲ, ಗಟ್ಟಲ್ಲೇ ಇರುವಂಥದ್ದು.
ಕರೆಕ್ಟ್.
ಸೊ ಪ್ಯೂರ್ಲಿ ಗಟ್ ಸಮಸ್ಯೆ ಇದು. ಸೊ ಮನಸ್ಸು ಉತ್ಪತ್ತಿ ಆಗೋದೇ ಅಲ್ಲೇ. ಗಟ್ ಶಾಂತವಾಗಿದ್ದರೆ ವ್ಯಕ್ತಿ ಶಾಂತವಾಗಿರ್ತಾನೆ, ಗಟ್ಟಲ್ಲಿ ಡಿಫ್ರೆನ್ಸ್ ಆಗಿದ್ದರೆ ವ್ಯಕ್ತಿ ಡಿಫ್ರೆನ್ಸ್ ಆಗ್ತಾನೆ. ಕಾಣೋದು ಮೆದುಳು, ನಂತರ ಬಿಹೇವಿಯರಲ್ಲಿ. ಆದರೆ ಮೂಲ ಸಮಸ್ಯೆ ಇರೋದು ನಮ್ಮ ಮನಸ್ಸಿನಲ್ಲಿ. ಅದು ಬಹಳಷ್ಟು ಸಂಕಷ್ಟದ ತೊಂದರೆ ಇದು. ಆಟಿಸಮ್ ಸುಮ್ಮನೆ ಸರಳ ಮಾತಾಡೋ ಥರ ಏಪ್ರಿಲ್ 2ನೇ ತಾರೀಕು ನಾವು ಆಟಿಸಮನ್ನು ಅದು ಆಚರಿಸೋದು ಏನಿದೆ ಅದರೊಳಗೆ ಬಹಳಷ್ಟು ಸಂಕಟ ಆಗುತ್ತೆ. ಎಷ್ಟು ಬೇಗ ಕಡಿಮೆ ಮಾಡಬೇಕೋ ಅಷ್ಟು ಬೇಗ ಕಡಿಮೆ ಮಾಡುವಂತಹ ಒಂದು ಅವಸ್ಥೆ ಇದೆ. ಹಾಗಾಗಿ ಆಟಿಸಮ್ ಪ್ಯೂರ್ಲಿ ಮನಸ್ಸಿನ ತೊಂದರೆ. ಹಾಗಂತ ಮಾನಸಿಕ ಚಿಕಿತ್ಸೆಗಳನ್ನು ಕೊಡೋದಕ್ಕೆ ಆಗೋದಿಲ್ಲ. ಚಿಕಿತ್ಸೆ ವಿಭಿನ್ನವಾಗಿ ಅದನ್ನು ನೋಡಬೇಕಾಗ್ತದೆ. ಆಟಿಸಮ್ ನಮ್ಮಲ್ಲಿ ಸಕ್ಸಸ್ ಆಗಿರೋದು ನೋಡಿದ್ರೆ ಇದು ಖಂಡಿತವಾಗಲೂ ಆಚಾರ್ಯರು ಮೆನ್ಷನ್ ಮಾಡಿರ್ತಕ್ಕಂತಹ ಮಾನಸಿಕ ವಿಕಾರಗಳಲ್ಲಿ ಬರ್ತದೆ, ಕೇವಲ ನರ ದೌರ್ಬಲ್ಯ ಅಲ್ಲ.
ಓಕೆ.
ಈ ಆಟಿಸಂ ಕಾಯಿಲೆಯ ಲಕ್ಷಣಗಳೇನು? ಹೇಗೆ ನಾವು ಗುರುತಿಸೋದು? ಈ ಮಗುಗೆ ಈ ಥರ ಸಿಂಪ್ಟಮ್ಸ್ ಇದೆಯಾ ಅಂತ ಗೊತ್ತಾಗೋದಾದ್ರೂ ಹೇಗೆ?
ಸಾಕಷ್ಟು ಜನ ಆಟಿಸಮ್ ಸಿಂಪ್ಟಮ್ಸ್ನ ಇದರಲ್ಲೆಲ್ಲ ಓದ್ಬಿಟ್ಟಿದ್ದಾರೆ. ಗೂಗಲಲ್ಲಿ ಓದ್ತೀರಾ, ನೋಡಿರ್ತೀರಾ, ಪಕ್ಕದಲ್ಲೆಲ್ಲ ನೋಡಿದ್ದೀರಾ. ಈಗ ವರ್ಲ್ಡಲ್ಲಿ ಒಂದು 36 ಮಗುವಿನಲ್ಲಿ ಒಂದು ಮಗುಗೆ ಆಟಿಸಮ್ ಇದೆ. ಹಾಗಾಗಿ ಫ್ರೀಕ್ವೆಂಟಾಗಿ ನೋಡೋದಕ್ಕೆ ಸಿಗ್ತದೆ. ಇಂಡಿಯಾದಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಅದು. ಇಡೀ ವರ್ಲ್ಡಲ್ಲಿ ನೋಡಿದ್ರೆ 36 ಮಕ್ಕಳಲ್ಲಿ ಒಂದು ಮಗುಗೆ ಇದೆ. ಸೊ ಫ್ರೀಕ್ವೆಂಟಾಗಿ ನೋಡೋಕ್ಕೆ ಸಿಕ್ಕೇ ಸಿಗ್ತದೆ. ಸೊ ಅದು ಕಾನ್ಸಂಟ್ರೇಷನ್ ಮಾಡದೇ ಇರ್ಬೋದು, ಸೋಷಿಯಲ್ ಬಿಹೇವಿಯರ್ ಇಲ್ಲ ಅಂತ ಹೇಳೋದಾಗಲಿ, ಕ್ಲ್ಯಾಪಿಂಗ್ ಮಾಡುವಂಥದ್ದಾಗಲಿ, ತನಗೆ ತಾನು ಕಟ್ಕೊಳ್ಳೋದು ಆಗಲಿ, ಸ್ಲೋ ಲರ್ನಿಂಗ್ ಇರ್ಬೋದು, ಅಥವಾ ಶಬ್ದಗಳನ್ನು ಕೂಡಿ ರಿಪೀಟೆಡ್ ವಾಯ್ಸ್ನ ರಿಪೀಟೆಡಾಗಿ ಮಾಡುವಂಥದ್ದು, ಸೊ ಕರೆದ್ರೆ ರೆಸ್ಪಾನ್ಸ್ ಮಾಡದೇ ಇರೋದು, ಇವೆಲ್ಲವೂ ನೋಡಿದರೆ ನೀವು. ಆದರೆ ಒಂದೇ ಒಂದು ಲಕ್ಷಣದಲ್ಲಿ ಹೇಳೋದಾದರೆ ಆಟಿಸಮನ್ನು ಆಯುರ್ವೇದ ಪ್ರಕಾರ ಒಂದೇ ಲಕ್ಷಣದಲ್ಲಿ ಹೇಳಬೇಕು. ಒಂದೇ ಲಕ್ಷಣದಲ್ಲಿ ಹೇಳೋದಾದರೆ ಬುದ್ಧಿ ಚೆನ್ನಾಗಿರ್ತದೆ ಮಗುದು, ಮೆಮೊರಿ ನೋಡಿ ಏನೂ ಆಗಿರಲ್ಲ. ಇಲ್ಲಿ ಮಕ್ಕಳು ತೋರಿಸ್ಕೊಳಕ್ಕೆ ಬರ್ತಾರೆ ಆಟಿಸಮ್ ಮಕ್ಕಳು. ಇಲ್ಲಿ ಯಾವ ವಸ್ತು ಎಲ್ಲಿತ್ತು ಅಂತ ಸ್ಪಷ್ಟವಾಗಿ ಗೊತ್ತು. ಒಂದು ಸರಿ ಬಂದು ಎರಡನೇ ಸರಿ ಬಂದಾಗ ಗೊತ್ತು, ಆ ವಸ್ತುವಿನ ಹತ್ರನೇ ಹೋಗ್ತಾರೆ, ಆ ವಸ್ತುನೇ ಮುಟ್ತಾರೆ, ಅದನ್ನೇ ತೊಗೊಳ್ತಾರೆ, ಅದನ್ನೇ ಮಾಡ್ತಾರೆ. ಸೊ ಇಲ್ಲಿ ಎಲ್ಲ ಏನೇನಿದೆ ಎವ್ರಿಥಿಂಗ್ ಅವ್ರಿಗೆ ಗೊತ್ತು. ಮೆಮೊರಿ ಟೋಟಲಿ ಏನು ಡಿಸ್ಟರ್ಬ್ ಆಗಿಲ್ಲ, ಮೆಮೊರಿ ಏನೂ ಆಗಿಲ್ಲ, ಅದು ಕರೆಕ್ಟಾಗಿದೆ.
ಇಂಟ್ಯಾಕ್ಟ್.
ಶರೀರ ಇನ್ನು ಬೇರೆಯವ್ರಿಗಿಂತನೂ ಚೆನ್ನಾಗಿರ್ತದೆ. ಸೊ ನರಗಳು ಅದು ಚೆನ್ನಾಗಿದೆ. ಸೊ ಬಿಹೇವಿಯರಲ್ಲಿ ಏನು ಅವ್ನು ಕುಂಟಲ್ಲ, ತೆವಳಲ್ಲ, ಬೇರೆ ಬೇರೆ ಡೌನ್ ಸಿಂಡ್ರೋಮ್ ಅಂತೆ, ವೆಸ್ಟ್ ಸಿಂಡ್ರೋಮ್ ಅಂತ ಈ ಥರ ಇದಾವಲ್ಲವಲ್ಲ. ಸೊ ಅದ್ಯಾವ ನರಗಳ ಇಶ್ಯೂನೂ ಇಲ್ಲ. ಸೊ ಚೆನ್ನಾಗಿ ಆಟ ಆಡ್ಕೊಂಡಿರ್ತದೆ, ಚೆನ್ನಾಗಿ ಊಟ ಮಾಡ್ಕೊತದೆ, ಹೊಟ್ಟೆ ಅಂದರೆ ಇದು ಗಟ್ಟಿ ಇರ್ತದೆ, ಶರೀರ ಎಲ್ಲ ಗಟ್ಟಿ ಇರ್ತದೆ, ಪಶುತ್ವ ಥರ ಇರ್ತದೆ. ಹೇಳಬೇಕು ಏನು ಹಾಗಾದ್ರೆ ಸಮಸ್ಯೆ ಇರೋದು? ಮೆದುಳು ಚೆನ್ನಾಗಿದೆ, ಬುದ್ಧಿ ಚೆನ್ನಾಗಿದೆ, ಶರೀರ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಅಂದರೆ ಮನಸ್ಸು ಅದನ್ನೆರಡನ್ನೂ ಕೋಆರ್ಡಿನೇಟ್ ಮಾಡಲ್ಲ. ಇದು ಒಂದೇ ಇದಕ್ಕಿರೋ ಲಕ್ಷಣ. ಮನಸ್ಸು ಯಾವುದಕ್ಕೆ ಕೋಆರ್ಡಿನೇಟ್ ಮಾಡಬೇಕಿತ್ತೋ ಅದನ್ನು ಮಾಡಲ್ಲ ಅಷ್ಟೇ. ಇದೊಂದು ಇದ್ರಿಗೆ ಹತ್ತಾರು ಲಕ್ಷಣಗಳನ್ನು ಹುಡುಕ್ಬೋದು. ಬೇರೆ ಬೇರೆ ಮಗುಗೆ ಬೇರೆ ಬೇರೆ ಥರದ, ಅದು ಯಾವ ಪರಿಸರದಲ್ಲಿ ಹುಟ್ಟಿದೆ, ಯಾವ ಪರಿಸರದಲ್ಲಿ ಹುಟ್ಟಿದೆ ಮಗು, ಏನು ಬೆಳೀತಾ ಇದೆ, ಸುತ್ತಮುತ್ತ ಹೇಗಿದೆ, ನಾವು ತಂದೆ ತಾಯಿ ಹೇಗೆ ಬಿಹೇವ್ ಮಾಡ್ತೀವಿ ಅನ್ನೋದ್ರ ಮೇಲೆ ಬೇರೆ ಬೇರೆ ಲಕ್ಷಣಗಳನ್ನು ವ್ಯಕ್ತಪಡಿಸ್ತಾ ಹೋಗ್ತದೆ. ಇರೋದು ಹತ್ತಾರು ಲಕ್ಷಣಗಳಲ್ಲೇ ಬೇರೆ ಬೇರೆ. ಆದರೆ ಒಂದೇ ಒಂದು ಲಕ್ಷಣದಲ್ಲಿ ಹೇಳೋದಾದರೆ ಮನಸ್ಸು ಬುದ್ಧಿ ಜೊತೆಗೆ ಕೋಆರ್ಡಿನೇಟ್ ಮಾಡಲ್ಲ, ಇದೇ ಅದರ ಲಕ್ಷಣ. ಈಗ ನಿಮಗೆ ಅಥವಾ ನಾವು ಮಾತಾಡ್ತಾ ಇದ್ದೀನಿ, ಈಗ ಒಂದಷ್ಟು ಥಾಟ್ಸ್ಗಳು ಬರ್ತದೆ ಒಳಗಿಂದ. ಪರ, ಪಶ್ಯಂತಿ, ಮಧ್ಯಮ, ವೈಖರಿ ಅಂತ ನಾಲ್ಕು ರೀತಿಯ ಶಬ್ದ ಹೊರಗೆ ಬರಬೇಕು ಅಂದರೆ ನಾಲ್ಕು ಪ್ರೊಸೆಸ್ಸಿಂದ ದಾಟ್ಕೊಂಡು ಬರಬೇಕು. ಪರ ಅಂತ ಮೊದಲನೇದು ನಾಭಿಯಿಂದ ಬರ್ತದೆ ಅಂತ ಹೇಳ್ತಾರೆ. ಅದನ್ನು ನಾಭಿ ಅಂದರೆ ಹೊಕ್ಕಳು ಅಂತ ಅನ್ಕೋಬಾರ್ದು, ಮೆದುಳು ಅಂತಲೂ ಅನ್ಕೊಳೋದಲ್ಲ, ಅದು ಅವ್ಯಕ್ತ ಅವಸ್ಥೆ ಅದು. ಪಶ್ಯಂತಿ, ಮಧ್ಯಮ ಮತ್ತು ವೈಖರಿ ಅಂತ ಇದೆ. ಸೊ ಪರಾಪಶ್ಯಂತಿ ಕಣ್ಣಿಗೂ ಕಾಣಲ್ಲ, ವ್ಯಕ್ತಗಳು ಆಗಲ್ಲ, ಅಲ್ಲಿಂದ ಥಾಟ್ಸ್ ಸ್ಟಾರ್ಟ್ ಆಗ್ತದೆ. ಮಧ್ಯಮದಲ್ಲಿ ಬರೀ ಶಬ್ದ ಉತ್ಪತ್ತಿ, ಪ್ರಾಣಿಗಳು ಶಬ್ದ ಮಾಡ್ತಾವಲ್ಲ ಹಾಗೆ. ವೈಖರಿಯಲ್ಲಿ ಮಾತ್ರ ನಾವು ಯಾವ ಶಬ್ದ ಮಾತಾಡಬೇಕು, ಯಾವುದನ್ನು ಮಾತಾಡಬಾರ್ದು, ಎಷ್ಟು ಮಾತಾಡಬೇಕು, ಎಷ್ಟು ಮಾತಾಡಬಾರ್ದು, ಯಾವ ಕಾಲಕ್ಕೆ ಏನು ಇದೆಲ್ಲ ವೈಖರಿಯಲ್ಲಿ ಹೊರಗೆ ಬರೋವಂಥದ್ದು. ಸೊ ಅದಕ್ಕೆಲ್ಲ ಉತ್ಪತ್ತಿ ಆಗೋದು ಪರ ಅವಸ್ಥೆಯಲ್ಲೇ. ಸೊ ಈ ಶಬ್ದಗಳು ಉತ್ಪತ್ತಿ ಆಗಲಿ ಇವೆಲ್ಲವೂ ಸ್ಪಷ್ಟವಾಗಿ ಹೇಳಿದ್ರಲ್ಲ, ಈ ಥಾಟ್ಸ್ ಉತ್ಪತ್ತಿ ಏನಾಗುತ್ತಲ್ಲ ಪರಾದಲ್ಲಿ, ಹತ್ತಾರು ಥಾಟ್ಸ್ ಇರ್ತವೆ. ನಾವು ಅದನ್ನೆಲ್ಲ ಚಾನಲೈಸ್ ಮಾಡಿ ಯಾವ್ದು ಬೇಕು ಅದನ್ನಷ್ಟನ್ನೇ ಬಿಡ್ತೀವಿ ಹೊರಗೆ. ಎಲ್ರಿಗೂ ಅಷ್ಟೇ ಅಲ್ವಾ, ಥಾಟ್ಸ್ ಒಂದೇ ಸಾಕಷ್ಟು ಬರ್ತವೆ. ಮಗುಗೆ ಲಕ್ಷಗಟ್ಟಲೆ ಥಾಟ್ಸ್ ಬರ್ತವೆ ಆಟಿಸಮ್ ಇರೋ ಮಗುಗೆ. ಯಾವುದನ್ನು ಮಾಡಬೇಕು ಅಂತ ಗೊತ್ತು ಕೂಡ ಆಗಲ್ಲ. ಒಂದು ವಸ್ತುನ ಒಂದು 3 ಸೆಕೆಂಡ್ ನೋಡಿದ್ರೆ ಅದು ಗ್ರಾಸ್ಪ್ ಆಗುತ್ತೆ ಮನುಷ್ಯನಿಗೆ. ಮಗುಗೆ 1 ಸೆಕೆಂಡಲ್ಲಿ ಒಂದು ಥೌಸಂಡ್ಸ್ ಆಫ್ ಇದನ್ನು ಇಮೇಜ್ ಬರ್ತದೆ ಮುಂದೆ. ಫಿಲ್ಮಲ್ಲಿ ಮೊದಲು ನಾವು ಚಿಕ್ಕವರಿದ್ದ ಫಿಲ್ಮಲ್ಲಿ ರೀಲ್ಸ್ ಇರ್ತಾಯಿತ್ತು. 34 ರೀಲ್ ಹೋದರೆ ಒಂದು ಸೆಕೆಂಡಿಗೆ 34 ರೀಲ್ ಪಾಸ್ ಆದರೆ ಅದಕ್ಕೆ ಚಲನೆ ಸಿಗ್ತಿತ್ತು ಆ ಪಿಕ್ಚರ್ಗೆ. ಅದಕ್ಕೆ ಅವಾಗೆಲ್ಲ ಇತ್ತಿದ್ದಲ್ಲ, ರೀಲೆಲ್ಲ ಇರ್ತಿತ್ತು. ಇದು 34ಲ್ಲ ಥೌಸಂಡ್ಸ್ ಆಫ್ ಬಂತು ಅಂದರೆ ನೀವು ಏನನ್ನೂ ಮಾಡೋಕ್ಕಾಗಲ್ಲ. ಅದು ಯಾವುದನ್ನು ಇದ್ರ ಇಟ್ಕೊಳ್ಳೋಕ್ಕಾಗಲ್ಲ, ಹಿಡಿದಿಟ್ಕೊಂಡು ಏನೋ ಭಾವನೆಯಿಂದ ಕಲಿಯೋಕ್ಕಾಗಲ್ಲ. ಇದು ದೊಡ್ಡ ಸಮಸ್ಯೆಯಾಗಿ ಕುತ್ಕೊಳ್ಳುವಂಥದ್ದು. ಹಾಗಾಗಿ ಈ ಮನಸ್ಸಿದೆಯಲ್ಲ, ಆ ಮನಸ್ಸಿಗೆ ಹತ್ತಾರು ಥಾಟ್ಸ್ ಒಂದೇ ಥರ ರಶ್ ಬರೋದ್ರಿಂದ ಅದು ಏನು ಮಾಡಬೇಕಂತ ಗೊಂದಲ ಬೀಳೋದ್ರಿಂದ ಏನೇನೋ ಮಾಡ್ತದೆ.
ಓಕೆ.
ಇದು ಅದರ ಒಂದೇ ಒಂದು ಲಕ್ಷಣ. ಆಟಿಸಮ್ ಯಾಕೆ ಬರುತ್ತೆ ಮತ್ತು ಯಾಕೆ ಹೆಚ್ಚಾಗ್ತದೆ, ಇದನ್ನು ನಾವು ತಿಳ್ಕೊಳ್ಳೋದು ಎಷ್ಟು ಅನಿವಾರ್ಯತೆ ಇದೆ ಅಂದರೆ ಫಸ್ಟು ತಿಳ್ಕೊಬೇಕು. ಮತ್ತು ಈ ಮಾತನ್ನು ಈಗೇನು ಹೇಳ್ತೀನಿ, ಈ ಮಾತನ್ನು ಪರೀಕ್ಷೆ ಮಾಡಿ ನೋಡಬೇಕು. ಯಾರಾದರೂ ಆಟಿಸಮ್ ಮಕ್ಕಳಿದ್ದರೆ ಅವ್ರ ತಂದೆ ತಾಯಿನ ಕೇಳಿ, ಅಥವಾ ನಿಮ್ಮಲ್ಲಿ ಯಾರಾದರೂ ಆಟಿಸಮ್ ಹತ್ತಿರ ಇದ್ದರೆ ನೀವು ಅದನ್ನು ಗಮನಿಸಿ ನೋಡಿ. ಖಂಡಿತವಾಗ್ಲೂ ಇದೊಂದೇ ಕಾರಣ, ಮತ್ತೇನೂ ಇಲ್ಲ, ಒಂದೇ ಕಾರಣ. ಬಿಟ್ಬಿಟ್ರೆ ಮುಗಿದೋಯ್ತಲ್ಲ, ಸಾಲ್ವ್ ಆಗಿಬಿಡ್ತದೆ ಇಶ್ಯೂ, ಸಣ್ಣ ವಿಷಯ ಏನಲ್ಲ. ನಾನು ಆವಾಗಲೇ ಹೇಳಿದೆ ಗಟ್ ಇಶ್ಯೂ ಇದು ಅಂತ, ಕರಳಿಗೆ ಸಂಬಂಧಪಟ್ಟಿದ್ದು. ಈಗ ಮಾಡ್ರನ್ ಕೂಡ ಅದನ್ನ ಹೇಳ್ತಾ ಇದೆ, ಗಟ್ ಬ್ರೈನ್ ಆಕ್ಸಿಸ್ ಡ್ಯಾಮೇಜ್ ಆಗೋದ್ರಿಂದ ಅಲ್ಲಿ ಹೋಮೋಡೈನಿಕ್ ಇದು ಸಿಕ್ಕಲ್ಲ, ಸೊ ಹಾಗಾಗಿ ಇದಾಗ್ತದೆ ಅಂತ ಹೇಳ್ತಾ ಇರ್ತದೆ. ಸೊ ಇದನ್ನು ಆಚಾರ್ಯ ಯಾವುದೋ ಕಾಲಕ್ಕೆ ಹೇಳಿದ್ದಾರೆ ಗಟ್ ಇಶ್ಯೂ ಅಂತ. ನಾವು ಕರುಳಿಗೆ ಏನನ್ನು ಕೊಡಬೇಕೋ ಅದನ್ನು ಕೊಡಬೇಕು, ಏನನ್ನು ಕೊಡಬಾರ್ದು ಅದನ್ನು ಕೊಡಬಾರ್ದು ಅಂತ. ಆಹಾರದಲ್ಲಿ ಎರಡು ಭಾಗ, ಒಂದು ಶರೀರವನ್ನು ಪೋಷಣೆ ಮಾಡುವಂತಹ ಸ್ಥೂಲ ಭಾಗ, ಇನ್ನೊಂದು ಸೂಕ್ಷ್ಮ ಭಾಗ ಮನಸ್ಸನ್ನು ಪೋಷಣೆ ಮಾಡುವಂಥದ್ದು. ಸೂಕ್ಷ್ಮ ಭಾಗ ಆಹಾರ ಅದು ಯಾವುದೇ ಕೆಮಿಕಲ್ ಅನಾಲಿಸಿಸ್ಗೆ ಸಿಗದೇ ಇರುವಂಥದ್ದು. ಹಾಗಾಗಿ ಆಟಿಸಮ್ ಕೂಡ ಕೆಮಿಕಲ್ ಅನಾಲಿಸಿಸ್ಗೆ ಸಿಕ್ಕಲ್ಲ. ಒಂದನ್ನು ಹೇಳ್ತಾ ಹೋಗ್ತೀನಿ ಪದೇ ಪದೇ, ಈ ತಾಜಾ ತಯಾರು ಮಾಡಿರ್ತಕ್ಕಂಥ ಒಂದು ಸಂಬಾರು ಅಥವಾ ಅನ್ನ ನಿನ್ನೆ ಬಿಸಿ ಮಾಡಿರುವಂಥದ್ದು ಪಕ್ಕದಲ್ಲಿ ಇಟ್ಕೊಳ್ಳಿ, ಯಾವುದು ನಿಮಗೆ ಆಹ್ಲಾದ ಅಂತ ಅನಿಸುತ್ತೆ? ತಾಜಾ ತಯಾರು ಮಾಡಿರೋದು ನಮಗೆ ಆಹ್ಲಾದತೆ ಕೊಡ್ತದೆ.
ತಾಜಾ.
ಈ ಆಹ್ಲಾದಕ್ಕೆ ಯಾವ ಕೆಮಿಕಲ್ ಪ್ಯಾರಾಮೀಟರ್ನ ಹುಡುಕಿ ಹೇಳೋಕ್ಕಾಗಲ್ಲ, ಅದಕ್ಕೆ ಅದು ಆಹ್ಲಾದವಾಗಿದೆ ಅಷ್ಟೇ.
ಹೌದು ಹೌದು.
ಅದಕ್ಕೆ ಯಾವ ಕೆಮಿಕಲ್ ಅನಾಲಿಸಿಸ್ ಮಾಡ್ತಾರೆ ನೋಡಿದರೆ ನಿನ್ನೆ ಸಂಬಾರಲ್ಲಿ ಇವತ್ತಿನ ಸಂಬಾರಿಗಿಂತ ಹೆಚ್ಚಿನ ಪೋಷಕಾಂಶಗಳು ಸಿಗ್ತದೆ. ಯಾಕೆಂದರೆ ಬ್ಯಾಕ್ಟೀರಿಯಾಗಳು ಬೆಳೆದಿರ್ತದೆ, ಅದು ಸತ್ತೋಗಿರ್ತದೆ, ಅದು ನಾನ್ ವೆಜ್ ಆಗಿರ್ತದೆ, ಅದರಿಂದ ಅವೆಲ್ಲ ತನ್ನ ರಸನ ಬಿಟ್ಕೊಂಡಿರ್ತದೆ, ಜಾಸ್ತಿ ಸಿಗ್ತದೆ. ಅದು ಆ ಅರ್ಥದಲ್ಲಿ ಇದು ಪೋಷಕಾಂಶ ಭರಿತ ಅಂತ ಹೇಳೋಕ್ಕಾಗಲ್ಲ. ಶರೀರವನ್ನು ಪೋಷಣೆ ಮಾಡಬಲ್ದು, ಅದರ ಮನಸ್ಸನ್ನು ಮತ್ತು ಇಂದ್ರಿಯಗಳನ್ನು ಪೋಷಣೆ ಮಾಡಲಿಕ್ಕೆ ಆಹಾರದ ಸೂಕ್ಷ್ಮ ಭಾಗ ಒಂದೇ ಕಾರಣ. ಹಾಗಾಗಿ ತಾಜಾ ಆಹಾರ ತಿನ್ನದೇ ಇರೋದೇ ಇವತ್ತಿನ ಆಟಿಸಮ್ ಮಕ್ಕಳು ಹುಟ್ಟಲಿಕ್ಕೆ ಪ್ರಧಾನವಾದ ಕಾರಣ. ಹೆಚ್ಚಲಿಕ್ಕೆ ಕಾರಣ ಏನಂದರೆ ಪ್ಯಾಕ್ಡ್ ಫುಡ್ ತಿನ್ನೋದು, ರೆಡಿ ಮಾಡ್ಕೊಂಡು ತಿನ್ನುವಂಥದ್ದು, ಹೋಟ್ಲಲ್ಲಿ ತಿನ್ನೋದು, ಎಲ್ಲೋ ಹೊರಗಡೆಯಿಂದ ತರಿಸ್ಕೊಂಡು ತಿನ್ನುವಂಥದ್ದು, ಇವು ನಗರ ಪ್ರದೇಶದಲ್ಲೇ ಜಾಸ್ತಿ ಇದೆ ಮತ್ತು ಆಟಿಸಮ್ ನಗರ ಪ್ರದೇಶದಲ್ಲೇ ಜಾಸ್ತಿ ಇದೆ ಇದಕ್ಕಿಂತ. ಸೊ ಇದನ್ನು ಹಿಂದಿನ ದಿನದ ಆಹಾರವನ್ನು ತಿನ್ನುವಂಥದ್ದು, ದೋಸೆ ಇಡ್ಲಿಗಳಾಗಲಿ, ಸಾಂಬಾರು ಉಳಿದಿದ್ದಾಗಲಿ, ಪ್ಯಾಕ್ಡ್ ಬೇಕ್ರಿಲಿರುವಂಥ ಫುಡ್ಗಳಾಗಲಿ, ಇವೆಲ್ಲವನ್ನು ನಾವು ಹಿಂದಿನ ದಿನದ ತಿನ್ನೋದನ್ನು ಯಥೇಚ್ಛವಾಗಿ ರೂಢಿ ಮಾಡ್ಕೊಂಡಿದ್ದೀವಿ. ಆಟಿಸಮ್ ಹೆಚ್ಚುತ್ತಾ ಇದೆ. ಈ ತರ್ಕ ಇದೆಲ್ಲ ಮಾಡೋ ಬದಲು ಫಸ್ಟ್ ಅದನ್ನು ಬಿಟ್ಟಾಕೋದು. ಬಿಟ್ಟ ಮೇಲೆ ಏನು ಪರಿಹಾರ ಪರಿಣಾಮ ಅಂಥೇಳಿ ನಾನು ನಮ್ಮ ಶ್ರೀಪಾ ಚಾನಲ್ ವಿಡಿಯೋದಲ್ಲಿ ಒಂದಷ್ಟು ಹುಡುಕಿದರೆ ಒಂದು ಮಗುದು ನಾವು ಉದಾಹರಣೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ಮೆಡಿಸಿನ್ ಮಾಡೋಕ್ಕೆ ಹೋಗಲಿಲ್ಲ. ಫಸ್ಟ್ ಟೈಮ್ ಬಂದಾಗ 45 ದಿನ ಈ ಮಗುಗೆ ತಾಜಾ ಆಹಾರ ಕೊಡ್ತಾ ಬನ್ನಿ, 3 ಹೊತ್ತು ತಾಜಾ ಆಹಾರ ತಯಾರು ಮಾಡ್ಕೊಡೋಕೆ ಮತ್ತೇನೂ ಕೊಡಬಾರ್ದು ಅಂತ. 45 ಡೇಸಲ್ಲಿ ಮಗು ಸೆಂಟೆನ್ಸ್ ಮಾತಾಡೋಕ್ಕೆ ಸ್ಟಾರ್ಟ್ ಆಗಿತ್ತು. ಏನೂ ಬರ್ತಿರ್ಲಿಲ್ಲ. ಆ ತಾಯಿಗೆ ಆಗೋ ಸಂಭ್ರಮಕ್ಕೆ ಅಳುಗೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಲ್ಲ. ನನ್ನ ಮಗ ಮುಗೀತು ಜೀವನ ಅಂದ್ಕೊಂಡಿದ್ದೆ ನಾನು. ಕಲ್ಲು ಕೂತಂಗೆ ಕೂತಿರ್ತಿದ್ದ, ಒಂದು ಕಡೆ ಎಲ್ಲೋ ನೋಡ್ಕೊಂಡು ಸುಮ್ಮನೆ ಇರ್ತಿದ್ದ. 6 ವರ್ಷ ಮಗುಗೆ, 6ನೇ ವರ್ಷದಲ್ಲಿ ಕಲ್ಲು ಕೂತಂಗೆ ಸುಮ್ಮನೆ ಒಂದು ಕಡೆ ನೋಡ್ಕೊತಾ ಕೂಡ್ತಾ ಇದ್ದ. ಸೆಂಟೆನ್ಸ್ ಮಾತಾ ಅವನ ವಿಡಿಯೋದ ಕೂಡ ತಗೊಂಡೆ, ಆ ಮಗುನ ಏನು ಮಾತಾಡ್ತಾನೆ ಅಂತ. ಮಗು ವಿಡಿಯೋ ಎಷ್ಟು ಮಾತಾಡಿದೆ ಅಂದರೆ, ನನ್ನ ಅಜ್ಜ ಸಿಗರೇಟ್ ಸೇರ್ತಾನೆ, ಬೇಡ ಅಂತ ಒಳ್ಳೇದಲ್ಲ ಅಂತ ಹೇಳಿದರೆ ಬಿಡಲ್ಲ. ಇದು ಎರಡನೇ ವಿಸಿಟಲ್ಲಿ ಬಂದಾಗ ಮಗು ಮಾತಾಡಿರೋ ಮಾತು ಅಂದರೆ ಅದಕ್ಕೆ ಥಾಟ್ಸ್ ಇದೆ, ಎಕ್ಸ್ಪ್ರೆಸ್ ಮಾಡಲಾಗ ಥೌಸಂಡ್ಸ್ ಆಫ್ ಥಾಟ್ಸ್ ಒಂದೇ ಸರಿ ಬರ್ತದಲ್ಲ.
ಆ ಮಗು ಹೇಳಿರೋದು
ಜಸ್ಟ್ 45 ಡೇಸಲ್ಲಿ ತಾಜಾ ಆಹಾರ ಕೊಡೋಕ್ಕೆ ಹೇಳಿತು. ಅಂದರೆ ಇದು ಅತ್ಯಂತ ಅನಿವಾರ್ಯ. ಇದೊಂದನ್ನು ಮಾಡಿದ್ರೆ ಈ ಬೇರೆ ತರ್ಕ ಅದೆಲ್ಲ ಬಿಟ್ಬಿಟ್ಟು ಫಸ್ಟ್ ಇದನ್ನು ಈ ಕ್ಷಣದಿಂದ ಪ್ರಾರಂಭ ಮಾಡಿ.
ಇಲ್ಲಿಂದ ಪ್ರಾರಂಭ ಮಾಡಬೇಕು. ಫ್ಯಾಂಟಾಸ್ಟಿಕ್. ಈ ಆಟಿಸಮ್ ತಡಿಬೇಕಾಗಿರೋ ಅನಿವಾರ್ಯ ಯಾಕಾಗಿದೆ?
ಸಮಾಜ ಮುಳುಗೋಗ್ತದೆ ಇಲ್ಲ ಅಂದರೆ.
<laughs>
ನನಗೆ ಭಯ, ತುಂಬ ಭಯ ಇದೆ ನನಗೆ. After 10 years, after 20 years ಆಟಿಸಮ್ಗಳ ಸಂಖ್ಯೆ 1/3 ಹಿಂಗೆಲ್ಲ ಆಗಕ್ಕೆ ಸ್ಟಾರ್ಟ್ ಆಯಿತು ಅಂದರೆ, ನೀವು ಅವ್ರನ್ನ ಸಮಾಜ ಅವ್ರನ್ನ ಸಾಕಬೇಕಾ ಅಥವಾ ಅವರ ಅಪಾಯಗಳನ್ನು ತಪ್ಪಿಸ್ಕೊಳ್ಳೋಕೆ ಇರಬೇಕಾ? ಒಂದು ತಂದೆ ತಾಯಿಗಳು ಆಟಿಸಮ್ ಇದ್ದ ಪೇರೆಂಟ್ಸನ್ನ ಕೇಳಿದರೆ ಗೊತ್ತಾಗ್ತದೆ ಎಷ್ಟು ಕಷ್ಟಪಡ್ತಾರೆ ಅವರು ಅಂಥೇಳಿ. ಒಂದು ಇದು ಚೆನ್ನಾಗಿದೆಯಾ, ಅದು ಅಲ್ಲಿರಲ್ಲ, ಕಿತ್ತು ಬಿಸಾಕ್ತದೆ. ಯಾಕಂದರೆ ಏನು ಗೊತ್ತಾಗೋದೇ ಇಲ್ಲ, ಇದು ಮಾಡಬೇಕು ಮಾಡಬಾರ್ದು ಅಂತಲೇ ಗೊತ್ತಾಗಲ್ಲ. ಇಂತಹ ಒಂದು ಅವಸ್ಥೆಯಲ್ಲಿ ಸಮಾಜಕ್ಕೆ ಮಗುವಂಗೆ ಬಂದರೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಿಲ್ಲ ಅಂತಾದರೆ ಸಮಾಜ ಎಷ್ಟು ಬೇರೆ ಮಾಡಬೇಕಾಗತ್ತೆ.
ಹೌದು.
ಜ್ಞಾನ ಏನಾಗುತ್ತೆ, ಇನ್ನೊಬ್ಬರೆಷ್ಟು ಆತ್ಮರಕ್ಷಣೆಗೆ ಇನ್ನೊಬ್ಬರೆಷ್ಟು ಹೊಡೆದಾಡ್ಬೇಕಾಗತ್ತೆ. ಅದಕ್ಕೆ ಚಾಕು ಹಿಡ್ಕೊಂಡ್ರೆ ಏನು ಮಾಡ್ತದೆ ಗೊತ್ತಿಲ್ಲ, ಗನ್ ಹಿಡ್ಕೊಂಡ್ರೆ ಏನು ಮಾಡ್ತದೆ ಗೊತ್ತಿಲ್ಲ, ಇದನ್ನು ರೋಡ್ ಕ್ರಾಸ್ ಮಾಡೋಕೆ ಗೊತ್ತಿಲ್ಲ, ಬಸ್ ಹೆಂಗೆ ಹತ್ಬೇಕು ಗೊತ್ತಿಲ್ಲ. ಏನಾಗುತ್ತೆ ಮುಂದೆ ಅದರ ಪರಿಣಾಮ ಏನಾಗುತ್ತೆ? ಅತ್ಯಂತ ಅನಿವಾರ್ಯ ಅವಸ್ಥೆಯಲ್ಲಿದ್ದೀವಿ. ಇಲ್ಲ ಒಂದು ಆ ಮಕ್ಳಿಗೆ ತೊಂದರೆ ಆಗೋದು ಒಂದಾದರೆ, ಆ ಮಕ್ಕಳಿಂದ ಪೇರೆಂಟ್ಸ್ ಎಷ್ಟು ತೊಂದರೆ ಅನುಭವಿಸ್ತಾರೆ, ನಾಳೆ ಸಮಾಜನೇ ಅನುಭವಿಸುತ್ತೆ.
ಹೌದು.
ನನಗಿಲ್ಲ, ನನ್ನ ಮನೇಲಿಲ್ಲ ಅಂತ ಅನ್ಕೋಬೋದು. ನಾಳೆ ನನ್ನ ಮಗು ಆಟಿಸಮ್ ಇರೋಂಥ ಮಕ್ಕಳ ಜೊತೆಗಿದ್ದಾಗ ಇದಕ್ಕದು ಹೊಡೆದಾಕತ್ತೆ, ಬಡ್ದಾಕತ್ತೆ, ಅದಕ್ಕೆ ಗೊತ್ತಿಲ್ಲ ಪಾಪ.
ಸೊ ಗೊತ್ತಿಲ್ಲದೆ ಮಾಡುವಂಥ ಇದಕ್ಕೆ ಅಪರಾಧ ಅನ್ನೋಕ್ಕಾಗಲ್ಲ, ಏನಂತ ಹೇಳ್ತೀರಾ?
ಮಾನಸಿಕ ಸ್ವಾಸ್ಥ್ಯ ಹಾಳಾಗುತ್ತೆ. ಹೌದು,
ಸೊ ಸಮಾಜ ಸ್ವಸ್ಥ ಬದುಕಬೇಕಂದ್ರೆ ತುಂಬ ಅನಿವಾರ್ಯತೆ ಇದೆ. ಇವತ್ತು ಆಟಿಸಮನ್ನು ನಾವು ಟ್ರೀಟ್ಮೆಂಟ್ ಮಾಡ್ಕೊಳ್ದೇ ಇದ್ದರೆ, ಹೀಗೆ ಬಿಟ್ಟರೆ ಸೊಸೈಟಿ ತುಂಬ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಆಟಿಸಮ್ನ ಚಿಕಿತ್ಸೆ ಮಾಡೋದಕ್ಕೆ ಹೋಗೋದಕ್ಕಿಂತ ಮೊದಲು ತಡಿಬೇಕು. ಈ ಕ್ಷಣಕ್ಕೆ ನಮ್ಮ ಮನೇಲಿ ಒಂದು ಆಟಿಸಮ್ ಮಗು ಹುಟ್ಟಲಿಲ್ಲ ಅಂದರೆ ದೊಡ್ಡ ಕಾಂಟ್ರಿಬ್ಯೂಷನ್ ನಿಮ್ಮ ಕುಟುಂಬಕ್ಕೂ ದೇಶಕ್ಕೂ,
ಖಂಡಿತ ಖಂಡಿತ ಹೌದು ಡಾಕ್ಟರ್.
ದೊಡ್ಡ ಕಾಂಟ್ರಿಬ್ಯೂಷನ್.
ನಿಜಕ್ಕೂ ಕೂಡ ಇದನ್ನ ನಾವು ಎಲ್ಲರೂ ಕೂಡ ಗಮನಿಸಬೇಕಾದ ಅಂಶ. ಮೊದಲು ಅದಕ್ಕೆ ನಾವು ಪರಿಹಾರ ಹುಡುಕೋದಕ್ಕಿಂತ ಮುಂಚೆ ಮೊದಲು ತಡಿಬೇಕು.
ತಡಿಬೇಕು. ಹೌದು.
ಅದು ಇದು ಇವತ್ತಿನ ಅತ್ಯಂತ ಗಮನ ಹರಿಸಬೇಕಾದಂಥ ವಿಷಯ. ಹಾಗೆ ಈ ತಡೆಯೋದಕ್ಕೆ ಇರುವಂಥ ಪರಿಹಾರಗಳು.
ಚಿಕಿತ್ಸೆ ಅಂತ ಖಂಡಿತ ಇದೆ.
ಹೌದು,
ಬೇರೆ ಎಲ್ಲ ಚಿಕಿತ್ಸೆಗಿಂತ ಆಯುರ್ವೇದ ಅದ್ಭುತವಾದ ಚಿಕಿತ್ಸೆ ಇದೆ.
ಹ್ಮ್ ಹ್ಮ್
ಆ ಚಿಕಿತ್ಸೆ ಪಾರ್ಟನ್ನು ನಾವು ಚಿಕಿತ್ಸೆ ಮಾಡೋದಕ್ಕೆ ಅಂದರೆ ವಿಭಿನ್ನವಾಗಿ ಅದನ್ನು ಚಿಕಿತ್ಸೆ ಇದೆ.
ಮಾತಾಡೋಣ.
ಅಂದರೆ ಮನಸ್ಸು ಯಾವ ಹಂತದಲ್ಲಿ ಸಿಕ್ಕಾಕೊಂಡಿದೆ ಅಂತ ಅದೊಂದು ಥೌಸಂಡ್ಸ್ ಆಫ್ ಹಂತಗಳಿದೆ.
ಹ್ಮ್
ಮನಸ್ಸಿಗೆ ಒಂದೇ ಹಂತ ಅಂತಿಲ್ಲ. ಕಾಯಗಳು ಅಂತ ಕರಿತೀವಿ ನಾವಿಲ್ಲಿ.
ಹ್ಮ್
ಗಂಧರ್ವಕಾಯ, ದೇವಕಾಯ, ಮನುಷ್ಯಕಾಯ, ರಾಣಿಕಾಯ, ರಾಕ್ಷಸಕಾಯ, ಹೀಗೆಲ್ಲ ಕಾಯಗಳು ಅಂತಿದೆ.
ಹ್ಮ್
ಕಾಯ ಅಂದರೆ ಒಳಗೆ ನಾವೇನು ಬಿಹೇವ್ ಮಾಡೋದಕ್ಕೆ ಒಬ್ರು ಇದೀವಲ್ಲ, ಈ ಶರೀರ ಏನು ಕಾಯ ಅಲ್ಲ, ಅದು ಬಿದ್ದೋಯ್ತು ಅಂದ್ರೆ ಬಿದ್ದೋಗಿರುತ್ತೆ.
ಹ್ಮ್ ಹ್ಮ್
ಅದ್ರ ಒಳಗೊಬ್ಬರು ಇದ್ಕೊಂಡೆ ಅಲ್ಲಿ ಕೈ ಹಿಂಗೆ ಮಾತಾಡೋದು ಮಾಡೋದು. ಇದಕ್ಕೆ ಚಿಕಿತ್ಸೆ ಮಾಡುವಂಥ ಹಂತ ಬಹಳಷ್ಟು ವಿಭಿನ್ನವಾಗಿದೆ. ಅದನ್ನು ನಾವು ಚರ್ಚೆ ಮಾಡೋಣ. ಆದರೆ ಮೊಟ್ಟ ಮೊದಲ ಚಿಕಿತ್ಸೆ ಏನಂತಂದರೆ ಈಗ ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ಳುವಂಥದ್ದು. ಎರಡನೇದು, ಆಟಿಸಮ್ ಇರುವಂತಹ ಪೇರೆಂಟ್ಸ್ ಯಾರಿದ್ದೀರಲ್ಲ, ಈ ಪೇರೆಂಟ್ಸು ಒಂದಷ್ಟು ಅವೇರ್ನೆಸ್ಸನ್ನು ನೆಕ್ಸ್ಟ್ ಗರ್ಭಿಣಿಯರಿಗೆ ಗರ್ಭಿಣ ಧಾರಣೆ ಮಾಡಬೇಕು ಅಂತ ಯಾರಿದ್ದಾರೋ ಅವ್ರಿಗೆ ಕೊಡಬೇಕು. ಇದು ಮೊದಲು ಮಾಡಬೇಕಾಗಿರೋ ಕೆಲಸ. ಯಾಕಂದರೆ ಹೇಗೋ ಒಂದು ಮಗು ಬರೋದಲ್ಲ. ನಾವೊಂದು ಪೆನ್ ತರಕ್ಕೆ ಹೋದರೆ ಶಾಪಲ್ಲಿ 10 ರೂಪಾಯಿ ಪೆನ್ಗೆ ಈ ಪೆನ್ ಬೇಡ, ಈ ಪೆನ್ ಬೇಡ, ಇದು ಬೇಡ, ಇದು ಇರಲಿ ಅಂತ ತೊಗೊಂಬರ್ತೀವಿ. ಮಗುನ ಆಕ್ಸಿಡೆಂಟಲ್ಲಿ ಕರ್ಕೊಂಬಂದ್ಬಿಡೋದ, ಏನೂ ಪ್ರಿಪ್ರೇಷನ್ ಇಲ್ದೇನೆ.
ಪ್ರಿಪ್ರೇಷನ್ ಇದೆ.
ಸೊ ಈ ಪ್ರಿಪ್ರೇಷನ್ ಇಲ್ಲದೆ ಕರ್ಕೊಂಬರೋದಕ್ಕೆ ಇಷ್ಟ ಆಗ್ತಾ ಇರೋದು. ಹಾಗಾಗಿ ಗರ್ಭ ಸಂಸ್ಕಾರ ಇಲ್ಲದೇನೆ ಒಂದು ಮಗುನ ಮಾಡ್ಕೋಬಾರ್ದು. ಆಟಿಸಮ್ ಇರುವಂಥ ಪೇರೆಂಟ್ಸು ಒಂದು ಮಗು ಇದೆ ಈಗ ಅಂದರೆ ಎರಡನೇ ಮಗು ಮಾಡ್ಕೊಳ್ಳೋಕೆ ತುಂಬ ಭಯ ಪಡ್ತಾರೆ ಅವರು, ಈ ಥರ ಮಗು ಇದೆ ಅನ್ನೋ ಕಡೆ.
ಖಂಡಿತ ಹೌದು.
ಸೊ ಖಂಡಿತವಾಗ್ಲೂ ಭಯ ಪಡಬಾರ್ದು. ನೆಕ್ಸ್ಟ್ ಒಂದೊಂದೂವರೆ ವರ್ಷದೊಳಗೆ ಇನ್ನೊಂದು ಮಗು ಮಾಡ್ಕೊಳ್ಳೇಬೇಕು, ಗರ್ಭ ಸಂಸ್ಕಾರಕ್ಕೆ ಹೋಗಿ ಇದು ಮಾಡ್ಕೋಬೇಕಾಗಿರೋ ಕೆಲಸ. ಯಾಕಂದರೆ ಎರಡನೇ ಮಗು ತುಂಬ ನಾರ್ಮಲ್ಲಾಗಿ ಮತ್ತು ನಮ್ಮ ನಾರ್ಮಲ್ ಅಲ್ಲ, ಅದು ತುಂಬ ಗರ್ಭ ಸಂಸ್ಕಾರ ತೊಗೊಂಡ್ರೆ ಅದು ಸೂಪರ್ ನಾರ್ಮಲ್ ಬೇಬಿ. ಆ ಥರ ಬೇಬಿ ಬಂತಂದರೆ ಈ ಮಗು ಅದನ್ನು ಫಾಲೋ ಮಾಡಿಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ಒಂದು ಮಗು ಏನು ಬೇಡ ಬೇಡ ನಮಗೆ ಅಂತ ಅಂದ್ಕೊಳ್ಳೋದ್ಕಿಂತ ನೀವು ಆ ಮಗು ಜೊತೆ ಮಗುವಾಗಿ ಎಲ್ಲ ಟೈಮಲ್ಲಿ ಇರೋಕ್ಕಾಗಲ್ಲ, ಇನ್ನೊಂದು ಮಗು ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ತದೆ. ಸೊ ನೀವು ಚಿಕಿತ್ಸೆ ಮಾಡೋದಕ್ಕೆ ಇನ್ನೊಂದು ಮಗು ಬೇಕು. ಯಾರ ಮಗು ಕರ್ಕೊಂಬರ್ತೀರಾ? ನಮ್ಮನೆ ಮಗುನೇ ಬೇಕು.
ಹೌದು.
ಗರ್ಭ ಸಂಸ್ಕಾರ ಪಡ್ಕೊಂಡು ಮಕ್ಕಳನ್ನ ಪಡ್ಕೊಂಡ್ಬಿಟ್ರೆ ಅಣ್ಣ ತಮ್ಮ ಅಕ್ಕ ತಂಗಿ ಯಾರೋ ಇರಲಿ, ಕನ್ಸರ್ನ್ ಇರ್ತದೆ, ಇದು ಅದನ್ನು ಕ್ಯಾರಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತದೆ. ಹಾಗಾಗಿ ಮೊದಲು ಮಾಡಬೇಕಾಗಿದ್ದು ಯಾರಾದರೂ ಗರ್ಭಿಣಿಯರು ಅಥವಾ ಕಪಲ್ ನಾವು ನೆಕ್ಸ್ಟ್ ಬೇಬಿ ಮಾಡ್ಕೋಬೇಕಂದ್ರೆ ಫಸ್ಟು ಗರ್ಭ ಸಂಸ್ಕಾರಕ್ಕೆ ಮೋಟಿವೇಟ್ ಮಾಡೋದು. ನೀವು ಮೊದಲು ಎರಡನೇ ಮಗುವನ್ನ ಗರ್ಭ ಸಂಸ್ಕಾರ ತಗೊಂಡೇ ಎರಡನೇ ಮಗುಕ್ಕೆ ಪ್ಲ್ಯಾನ್ ಮಾಡೋದು. ಇದು ಮೊದಲು ಮಾಡಬೇಕಾಗಿರೋ ತಡೆ ಎಲ್ಲಿ ಮಾಡಬೇಕಾಗಿರೋ ಪ್ರೈಮರಿ ಇದು ಕೆಲಸ.
ವಿಚಾರ. ಬಹಳ ಉತ್ತಮವಾದ ಮಾಹಿತಿ ಸಿಗ್ತಾ ಇದೆ ನಮಗೆ ಆಟಿಸಮ್ ಬಗ್ಗೆ. ಖಂಡಿತ ಈ ಬಗ್ಗೆ ಇನ್ನೂ ಸಾಕಷ್ಟು ಚರ್ಚೆ ಮಾಡೋದಿದೆ, ಸಾಕಷ್ಟು ತಿಳ್ಕೊಳ್ಳೋದಿದೆ. ಮುಂದಿನ ಹಂತಗಳಲ್ಲಿ ಈ ಆಟಿಸಮ್ ಬಗ್ಗೆ ಚಿಕಿತ್ಸೆ ಏನು ಮತ್ತು ಇದನ್ನು ಹೇಗೆ ಪ್ರಾರಂಭ ಮಾಡ್ಬೋದು. ಈಗಾಗಲೇ ಕೆಲವು ಮಕ್ಕಳಿದ್ದಾರಲ್ವ ನಮ್ಮ ನಡುವೆ, ಅವರನ್ನು ಕೂಡ ನಾವು ಒಂದು ನಾರ್ಮಲ್ ಸ್ಟ್ರೀಮಿಗೆ ತರಲೇಬೇಕು, ಅವ್ರಿಗೂ ಒಂದು ಸಾಮಾನ್ಯ ಜೀವನ ಸಿಗಲೇಬೇಕು. ಹಾಗಾದರೆ ಡಾಕ್ಟರ್ ಹೇಳೋ ಪ್ರಕಾರ ಆಯುರ್ವೇದದಲ್ಲಿ ಇದಕ್ಕೆ ಖಂಡಿತ ಭರವಸೆಯ ಚಿಕಿತ್ಸೆ ಇದೆ. ಮತ್ತೆ ಇದನ್ನು ತಡೆಯೋದಕ್ಕೂ ಕೂಡ ಒಂದೊಳ್ಳೆ ಗರ್ಭ ಸಂಸ್ಕಾರದ ಬಗ್ಗೆ ಅವ್ರು ಮಾತಾಡಿದ್ರು. ಮತ್ತೆ ಮತ್ತೊಂದು ಮಗುವನ್ನ ಮಾಡ್ಕೊಳ್ಳೋದ್ರ ಮೂಲಕ ಫಾಲೋ the lead ಅಂತ ಹೇಳ್ತಾರಲ್ಲ, ಆ ಮಗು ಮಗುವಾಗಿ ಜೊತೆಯಾಗಿದ್ದು, ಆ ಆಟಿಸಮ್ ಅಂದ್ರೆ ಸ್ವಲ್ಪ ಹಿಂದುಳಿದ ಮಗುವನ್ನು ಕೂಡ ತುಂಬಾ ಪ್ರೀತಿಯಿಂದ ಕೈ ಹಿಡಿದು ಕರ್ಕೊಂಡು ಹೋಗುತ್ತೆ. ಇದಕ್ಕೆ ತುಂಬಾ ಮುಖ್ಯವಾಗಿ ಗರ್ಭ ಸಂಸ್ಕಾರ ಮಾಡ್ಕೋಬೇಕು ಅನ್ನುವಂಥ ಒಂದು ಕಿವಿ ಮಾತನ್ನ ಹೇಳಿದ್ದಾರೆ. ಇದರೊಟ್ಟಿಗೆ ಇವತ್ತಿನ ಈ ಆಟಿಸಮ್ ಬಗೆಗಿನ ಸರಣಿಯ ಮೊದಲ ಕಾರ್ಯಕ್ರಮವನ್ನು ಮುಗಿಸ್ಕೊಡ್ತಾ ಇದ್ದೇನೆ. ಮತ್ತೆ ಸಿಗ್ತೀನಿ ಮುಂದಿನ ಕಾರ್ಯಕ್ರಮದಲ್ಲಿ. ಆಟಿಸಮ್ ಬಗ್ಗೆ ನಾವು ನೀವೆಲ್ಲರೂ ತಿಳಿದುಕೊಳ್ಳಲೇಬೇಕಾದ ಮತ್ತಷ್ಟು ಗಂಭೀರ ವಿಷಯಗಳು ಮತ್ತೆ ಪರಿಹಾರಗಳು ನಿಮ್ಗಾಗಿ ಕಾಯ್ತಾ ಇದೆ. ನಮಸ್ಕಾರ.